Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಕರೀತಾರೆ. ಆದರೆ ಭಾರತದಲ್ಲಿಯೂ ಹಿಂದೂಗಳ ಮೇಲೆ ಅದೆಷ್ಟೋ ಬಾರಿ ದಬ್ಬಾಳಿಕೆಗಳು ನಡೆದಿವೆ. ಸಾವಿರಾರು ದೇವಾಲಯಗಳು ಭೂಗತವಾಗಿವೆ. ಆದರೆ ಈಗ Uttarpredesh ದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪ್ರತಿಜ್ಞೆ ಮಾಡಿದ್ದಾರೆ. ಈ ಪ್ರತಿಜ್ಞೆಯಿಂದ ಕೋಟ್ಯಂತರ ಹಿಂದೂಗಳು ಖುಷಿಯಾಗಿದ್ದಾರೆ. ಭಾರತಕ್ಕೆ ಇಂಥ ನಾಯಕ ಬೇಕು ಅಂತಾನೂ ಹೇಳ್ತಿದ್ದಾರೆ. ಹಾಗಾದ್ರೆ ಯೋಗಿಜಿ ಮಾಡಿದ ಆ ಪ್ರತಿಜ್ಞೆ ಎಂಥದ್ದು, ಹಿಂದೂಗಳು ಸಂಭ್ರಮ ಪಡುವ ಆ ಕಾರ್ಯವಾದ್ರೂ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನೀವಿನ್ನೂ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ವಿಡಿಯೋಗಳನ್ನ ಶೇರ್ ಮಾಡುವ ಮೂಲಕ ಅಖಂಡ ಭಾರತದ ಕನಸಿಗೆ ಬೆಂಬಲ ಸೂಚಿಸಿ. ಯೋಗಿ ಆದಿತ್ಯನಾಥ್ ಸದ್ಯ ಈ ಹೆಸರು ಕೇಳಿದ್ರೆ ಸಾಕು, Uttarpredesh ಮಾತ್ರವಲ್ಲ ಭಾರತಕ್ಕೆ ಭಾರತವೇ ಹೆಮ್ಮೆ ಪಡುತ್ತೆ. ಅದರಲ್ಲೂ ಹಿಂದೂಗಳಂತೂ ಯೋಗಿಜಿಯವರನ್ನ ದೇವರ ಪ್ರತಿರೂಪದಂತೆ ಕಾಣ್ತಿದ್ದಾರೆ. ಓರ್ವ ರಾಜಕಾರಣಿಯನ್ನ ಇಷ್ಟೊಂದು ಪೂಜನೀಯ ಭಾವನೆಯಲ್ಲಿ ಕಾಣ್ತಿರೋದು ಇದೇ ಮೊದಲು. ಇಷ್ಟೇ ಅಲ್ಲ, ಪ್ರತಿಪಕ್ಷ ನಾಯಕರು ಕೂಡ ಯೋಗಿಜಿಯವರಿಗೆ ಗೌರವ ಭಾವನೆಯಿಂದ ಕಾಣ್ತಾರೆ. ಜೊತೆಗೆ ಅವರನ್ನ ಬಾಬಾಜಿ ಅಂತಾನೆ ಕರೆಯುತ್ತಿದ್ದಾರೆ. ಗೂಂಡಾ ರಾಜ್ಯ ಅನ್ನೋ ಹಣೆಪಟ್ಟಿಯನ್ನ ಅಳಿಸಿ ಮಾದರಿ ರಾಜ್ಯವನ್ನಾಗಿಸೋದಕ್ಕೆ ಹೊರಟಿರುವ ಯೋಗಿ ಆದಿತ್ಯನಾಥ್ ಜಿ ಅವರ ಕಾರ್ಯವೈಖರಿ ಎಲ್ಲರಿಗೂ ಇಷ್ಟ ಆಗ್ತಿದೆ. ಹಿಂದೂಗಳಲ್ಲಿ ಹಿಂದುತ್ವದ ಕಿಚ್ಚನ್ನ ಹೊತ್ತಿಸಿರೋ ಯೋಗಿ ಆದಿತ್ಯನಾಥ್ ಜಿ ಅವರು Uttarpredesh ದಲ್ಲಿ ರಾಮರಾಜ್ಯದ ಕನಸನ್ನ ಸಾಕಾರಗೊಳಿಸಿದ್ದಾರೆ. ಲಾ ಅಂಡ್ ಆರ್ಡರ್ ಪಾಲನೆ ಮಾಡುವ ಮೂಲಕ ಜನರು ನೆಮ್ಮದಿಯ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಭಾರತದಲ್ಲಿಯೇ Uttarpredesh ಅತ್ಯಂತ ದೊಡ್ಡ ರಾಜ್ಯ. ಇಲ್ಲಿ ರಾಜಕೀಯ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಯಾವೊಬ್ಬ ಮುಖ್ಯಮಂತ್ರಿಯೂ ಮರಳಿ ಆಯ್ಕೆಯಾದ ಉದಾಹರಣೆಯೇ ತೀರಾ ಕಡಿಮೆ. ಆದರೆ ಯೋಗೀಜಿ ಅವರು ಈ ವಿಚಾರದಲ್ಲಿಯೂ ದಾಖಲೆಯನ್ನೇ ಬರೆದಿದ್ದಾರೆ. ಹಿಂದೂಗಳ ರಕ್ಷಣೆಗೆ ಮೊದಲ ಆದ್ಯತೆಯನ್ನ ನೀಡಿರುವ ಯೋಗಿಜಿ ಮುಸ್ಲಿಮರಿಗೂ ಕೂಡ ರಕ್ಷಣೆ ಒದಗಿಸಿದ್ದಾರೆ. ಆದರೆ ಸುಮ್ಮ ಸುಮ್ಮನೆ ಹಿಂದೂಗಳ ತಂಟೆಗೆ ಬರುವ ಮುಸ್ಲಿಮರಿಗೆ ಮಾತ್ರ ಚಡಿಯೇಟು ಕೊಡೋದನ್ನ ಯೋಗಿಜಿ ಮರೆತಿಲ್ಲ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ Uttarpredesh ದ ಸಂಭಾಲ್ನಲ್ಲಿ ಶಾಹಿಜಾಮಾ ಮಸೀದಿ ವಿಚಾರದಲ್ಲಿ Uttarpredesh ದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಜಿ ಅವರು ದಿಟ್ಟ ಕ್ರಮವೊಂದನ್ನು ಕೈಗೊಂಡಿದ್ರು. ನ್ಯಾಯಾಲಯದ ಆದೇಶದಂತೆ ಹಿಂದೂ ದೇವಾಲಯವಾಗಿದ್ದ ಶಾಹಿ ಜಾಮಾ ಮಸೀದಿಯಲ್ಲೀಗ ಸರ್ವೆ ಕಾರ್ಯ ನಡೀತಿದೆ. ಜಾಮಾ ಮಸೀದಿಯ ಸರ್ವೆ ಕಾರ್ಯಕ್ಕೆ ಅಡ್ಡಿಪಡಿಸಿ ಗಲಭೆಗೆ ಪ್ರಚೋದನೆ ನೀಡಿದ ಆರೋಪದ ಹಿನ್ನೆಲೆಯಲ್ಲಿ ಸಂಬಾಲ್ ಸಂಸದ ಜಿಯಾವುರ್ ರೆಹಮಾನ್ ಬರ್ಕ್ ವಿರುದ್ಧ ತನಿಖೆಗೆ ಆದೇಶ ನೀಡಿದ್ದಾರೆ. ಸಂಬಾಲ್ ಗಲಭೆಯಿಂದಾಗಿ ಕಾಂಗ್ರೆಸ್, ಸಮಾಜವಾದಿ ನಾಯಕರು ತಲೆ ಎತ್ತದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯೋಗಿಜಿ ಅವರು ತನ್ನ ಮೇಲೆ ಬಂದಿದ್ದ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ಮಾತ್ರವಲ್ಲ, ಸಂಭಾಲ್ ಗಲಭೆಯಲ್ಲಿ ಸಮಾಜವಾದಿ ಪಾರ್ಟಿಯ ಪಾತ್ರ ಏನು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇದೀಗ ಸಂಭಾಲ್ ವಿಚಾರದಲ್ಲಿಯೇ ಯೋಗಿಜಿ ಮತ್ತೊಂದು ಪ್ರತಿಜ್ಞೆ ಮಾಡಿದ್ದಾರೆ. ಯೋಗಿ ಆದಿತ್ಯನಾಥ್ ಜಿಯವರು ಕೈಗೊಂಡ ಕಾರ್ಯಕ್ಕೆ ಹಿಂದೂಗಳೇ ಖುಷಿಯಾಗಿದ್ದಾರೆ. ಅಷ್ಟಕ್ಕೂ ಆ ನಿರ್ಧಾರ ಏನ್ ಗೊತ್ತಾ? Uttarpredesh ರಾಮ ಜನ್ಮಭೂಮಿ, ಶ್ರೀಕೃಷ್ಣನ ಜನ್ಮಭೂಮಿಯೂ ಹೌದು. ಅಯೋಧ್ಯೆ, ಮಥುರಾ ಇರೋದು ಇದೇ ಉತ್ತರ ಪ್ರದೇಶದಲ್ಲಿ. ಹಿಂದೂಗಳೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಉತ್ತರ ಪ್ರದೇಶದ ಮೇಲೆ ಈ ಹಿಂದೆ ಮುಸ್ಲಿಂ ದೊರೆಗಳು ದಾಳಿ ನಡೆಸಿ ಹಿಂದೂಗಳ ದೇವಾಲಯಗಳನ್ನ ಧ್ವಂಸಗೊಳಿಸಿದ್ರು. ಬಹುತೇಕ ದೇವಾಲಯಗಳನ್ನ ಕೆಡವಿ ಅವರು ಮಸೀದಿಗಳನ್ನ ನಿರ್ಮಾಣ ಮಾಡಿದ್ರು. ಸಂಭಾಲ್ನಲ್ಲಿರುವ ಜಾಮಾ ಮಸೀದಿ ಕೂಡ ದೇವಾಲಯ ಒಡೆದು ನಿರ್ಮಾಣಗೊಂಡಿದೆ. ಸಂಭಾಲ್ನಲ್ಲಿ ಧ್ವಂಸಗೊಂಡಿರುವ ಎಲ್ಲಾ ದೇವಾಲಯಗಳನ್ನ ನಿರ್ಮಾಣ ಮಾಡೋದಾಗಿ ಯೋಗಿ ಆದಿತ್ಯನಾಥ್ ಘೋಷಣೆ ಮಾಡಿದ್ದಾರೆ. ದೇವಾಲಯಗಳ ಪುನರುಜ್ಜೀವನ ಕಾರ್ಯಕ್ಕೆ ಈಗಾಗಲೇ ಯೋಗಿ ಆದಿತ್ಯನಾಥ್ ಜಿ ಅವರು ಚಾಲನೆ ನೀಡಿದ್ದಾರೆ. ಮುಸ್ಲಿಂ ರಾಜರ ಆಳ್ವಿಕೆಯಿಂದ ಧ್ವಂಸ ಆಗಿರುವ ದೇವಾಲಯಗಳನ್ನು ಪತ್ತೆ ಹಚ್ಚಲು ಯೋಗಿ ಆದಿತ್ಯನಾಥ್ ಜಿ ಅವರು ಈಗಾಗಲೇ ಸೂಚನೆ ನೀಡಿದ್ರು. ಅದರಂತೆ ಅಧಿಕಾರಿಗಳು ಸಂಭಲ್ ಒಂದರಲ್ಲೇ ಬರೋಬ್ಬರಿ 54 ದೇವಾಲಯಗಳನ್ನ ಪತ್ತೆ ಹಚ್ಚಿದ್ರು. ಸಂಬಲ್ನಲ್ಲಿ ಸುಮಾರು 54 ಯಾತ್ರಾ ಸ್ಥಳಗಳು ಇವೆ ಅಂತ ತಿಳಿದು ಬಂದಿವೆ. ಉಳಿದ ದೇವಾಲಯಗಳ ಪತ್ತೆ ಕಾರ್ಯ ನಡೀತಿದೆ ಅಂತ ಯೋಗಿ ಆದಿತ್ಯನಾಥ್ ಜಿ ಮಾಹಿತಿ ನೀಡಿದ್ದಾರೆ. ದೇವಾಲಯಗಳೇ ಸನಾತನ ಹಿಂದೂ ಧರ್ಮದ ಪ್ರಮುಖ ತಾಣಗಳು. ಅಷ್ಟೇ ಅಲ್ಲ, ಭಾರತದ ಪರಂಪರೆಯ ಸಂಕೇತಗಳಾಗಿವೆ. ಇಂಥ ದೇವಾಲಯಗಳನ್ನ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಇದೇ ಕಾರಣದಿಂದಲೇ ನಶಿಸಿ ಹೋಗಿರುವ ದೇವಾಲಯಗಳ ಪುನರುಜ್ಜೀವನ ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದೇವೆ. ದೇವಸ್ಥಾನದ ಸ್ಥಳಗಳನ್ನ ಗುರುತಿಸಿ ಜಗತ್ತಿಗೆ ತೋರಿಸ್ತೇವೆ. ದೇವರು ಯಾರಿಗೆ ಕಣ್ಣುಗಳನ್ನ ಕೊಟ್ಟಿದ್ದಾರೋ ಅವ್ರು ನೋಡ್ಲಿ, ಸಂಭಾಲ್ನಲ್ಲಿ ಏನಾಗಿತ್ತು ಅನ್ನೋ ಸತ್ಯ ಅವರು ತಿಳಿಯಲಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಹಿಂದೂ ದೇವಾಲಯಗಳನ್ನ ನಾಶಪಡಿಸಿದ ನಂತರ ನಿರ್ಮಿಸಲಾದ ಪೂಜಾ ಸ್ಥಳಗಳನ್ನ ದೇವರು ಸ್ವೀಕಾರ ಮಾಡೋದಿಲ್ಲ ಅಂತ ಇಸ್ಲಾಂ ಹೇಳುತ್ತೆ. ಹಾಗಾದ್ರೆ ದೇವಾಲಯಗಳನ್ನ ಕೆಡವಿ ಯಾಕೆ ಮಸೀದಿ ನಿರ್ಮಾಣ ಮಾಡಲಾಗಿದೆ ಅಂತ ಪ್ರಶ್ನಿಸಿದ್ದಾರೆ. ಮಾತ್ರವಲ್ಲ, ಸನಾತನ ಹಿಂದೂ ಧರ್ಮದ ಮಹತ್ವದ ತಾಣಗಳೆಲ್ಲವೂ ನಮ್ಮ ಪರಂಪರೆಯ ಸಂಕೇತಗಳಾಗಿವೆ. ನಾಶಪಡಿಸಿರುವ ದೇವಾಲಯಗಳ ಪುರಾವೆಗಳನ್ನು ಹುಡುಕುವ ಕಾರ್ಯವನ್ನ ಮಾಡ್ತಿದ್ದೀವಿ. ದೇವಾಲಯಗಳ ಪುನರುಜ್ಜೀವನ ಕಾರ್ಯ ಹೀಗೆಯೇ ಮುಂದುವರಿಯಲಿದೆ ಅಂತ ಯೋಗಿಜಿ ಘೋಷಣೆ ಮಾಡಿದ್ದಾರೆ. ದೇವಾಲಯಗಳ ಪತ್ತೆ ಕಾರ್ಯಕ್ಕೆ Uttarpredesh ದ ಅಧಿಕಾರಿಗಳು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಕೆ ಮಾಡ್ತಿದ್ದಾರೆ. ವೈಜ್ಞಾನಿಕ ಪುರಾವೆಗಳು ಈಗಾಗಲೇ ಲಭ್ಯವಾಗಿದ್ದು, ದೇವಾಲಯಗಳ ಸಂಶೋಧನಾ ಕಾರ್ಯ ಮುಂದುವರೆದಿದೆ. ಯೋಗಿ ಆದಿತ್ಯನಾಥ್ ಜಿ ಅವರು ದೇವಾಲಯಗಳ ಪುನರುಜ್ಜೀವನ ಕಾರ್ಯ ಆರಂಭಿಸಿದ ನಂತರವೇ ದೇಶದಾದ್ಯಂತ ಹಿಂದೂಗಳು ಅಲರ್ಟ್ ಆಗ್ತಿದ್ದಾರೆ. ಭಾರತದ ಸನಾತನ ಪರಂಪರೆಯನ್ನ ಉಳಿಸಬೇಕಾದ್ರೆ ದೇವಾಲಯ, ಧಾರ್ಮಿಕ ಕೇಂದ್ರಗಳು ಉಳಿಯಬೇಕಾಗಿದೆ. ಭಾರತದಲ್ಲಿ ಹಿಂದೂ, ಜೈನ, ಬೌದ್ಧ ಧರ್ಮದ ಧಾರ್ಮಿಕ ಕೇಂದ್ರಗಳ ಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ದಾಳಿಗಳು ನಡೆದಿವೆ ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳಿವೆ. ದೇವಾಲಯ, ಧಾರ್ಮಿಕ ಕೇಂದ್ರಗಳನ್ನ ಕೆಡವಿ ಮಸೀದಿ, ಮದರಸ ನಿರ್ಮಾಣ ಮಾಡಲಾಗಿದೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿವೆ. ಆದರೆ ಸರ್ಕಾರಗಳು ಮಾತ್ರ ಅಂಥ ದೇವಾಲಯಗಳ ಪುನರುಜ್ಜೀವನ ಕಾರ್ಯಕ್ಕೆ ಮಾತ್ರ ಮುಂದಾಗ್ತಿಲ್ಲ. ಆದರೆ ಯೋಗಿಜಿ ಇಂಥ ದಿಟ್ಟ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅಭಿವೃದ್ಧಿ, ಆಡಳಿತ, ಕಾನೂನು ಪಾಲನೆ, ಶಿಕ್ಷಣ, ರಾಜಕೀಯ ಸೇರಿದಂತೆ ಎಲ್ಲ ರೂಪದಲ್ಲಿಯೂ ಯೋಗಿಜಿ ಅವರು ಇತರರಿಗೆ ಮಾದರಿಯಾಗಿದ್ದಾರೆ ಅಂದ್ರೆ ಖಂಡಿತ ತಪ್ಪಿಲ್ಲ. ಯೋಗಿನಾಡ್ನಲ್ಲಿ ಮುಸ್ಲಿಮರು ಸುರಕ್ಷಿತ, ಹಿಂದೂಗಳ ತಂಟೆಗೆ ಬಂದ್ರೆ ಉಡೀಸ್. ಯೋಗಿಜಿ ಅವರ ಆಡಳಿತದಲ್ಲಿ ಹಿಂದೂಗಳು ನೆಮ್ಮದಿಯಾಗಿದ್ದಾರೆ. ಹಾಗಂತ ಮುಸ್ಲಿಮರನ್ನ ಯೋಗಿಜಿ ಟಾರ್ಗೆಟ್ ಮಾಡ್ತಿಲ್ಲ. ಕೋಮು ಸೂಕ್ಷ್ಮ ಭಾವನೆಗಳನ್ನ ಕೆರಳಿಸುವ ನಾಯಕರ ವಿರುದ್ಧ ಈಗಾಗಲೇ ಯೋಗಿಜಿಯವರ ಸರ್ಕಾರ ದಿಟ್ಟ ಕ್ರಮಗಳನ್ನು ಕೈಗೊಂಡಿದೆ. ಇದೇ ಕಾರಣದಿಂದಲೇ Uttarpredesh ದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ನಡೀತಿದ್ದ ಗಲಭೆಗಳ ಸಂಖ್ಯೆಯಲ್ಲಿ ಭಾರೀ ಇಳಿಕೆಯಾಗಿದೆ. ಎನ್ಕೌಂಟರ್, ಬುಲ್ಡೋಸರ್ ಅಸ್ತ್ರದಿಂದಾಗಿ ಮುಸ್ಲಿಮರು ಹಿಂದೂಗಳ ಮೇಲೆ ದಾಳಿಗೆ ಇಳಿಯೋದಕ್ಕೆ ಭಯಪಡೋ ಸ್ಥಿತಿ ನಿರ್ಮಾಣವಾಗಿದೆ. Uttarpredesh ದಲ್ಲಿ ಹಿಂದೂಗಳು ಸುರಕ್ಷಿತರಾಗಿದ್ದಾರೆ. ಅಲ್ಲೇ ಮುಸ್ಲಿಮರು ಕೂಡ ಸುರಕ್ಷಿತರಾಗಿರ್ತಾರೆ. 100 ಜನ ಹಿಂದೂ ಕುಟುಂಬಗಳ ಮಧ್ಯೆ ಒಂದು ಮುಸ್ಲಿಂ ಕುಟುಂಬವಿದ್ದರೂ ಅವರು ಸುರಕ್ಷಿತ ಭಾವನೆ ಹೊಂದಿರ್ತಾರೆ. ಹಿಂದೂಗಳು ಸಹಿಷ್ಣುಗಳು, ತಮ್ಮೆಲ್ಲ ಧಾರ್ಮಿಕ ಕಾರ್ಯಗಳನ್ನು ಆಚರಿಸಲು ಸ್ವಾತಂತ್ರ್ಯವನ್ನ ಹೊಂದಿರ್ತಾರೆ. ಆದರೆ 100 ಮುಸ್ಲಿಂ ಕುಟುಂಬಗಳಲ್ಲಿ 50 ಹಿಂದೂಗಳನ್ನ ರಕ್ಷಿಸೋದಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆ ಬಾಂಗ್ಲಾದೇಶ ಉತ್ತಮ ಉದಾಹರಣೆ. ಇದಕ್ಕೂ ಮೊದಲು ಪಾಕಿಸ್ತಾನ ನಮಗುದಾಹರಣೆಯಾಗಿತ್ತು. ಇದೀಗ ಅಫ್ಘಾನಿಸ್ತಾನದಲ್ಲಿಯೂ ಹಿಂದೂಗಳು ಸುರಕ್ಷಿತರಾಗಿಲ್ಲ. ಹೀಗಾಗಿ ಹಿಂದೂಗಳು ಜಾಗರೂಕರಾಗಬೇಕು ಅಂತ ಯೋಗಿಜಿ ಕಿವಿಮಾತು ಹೇಳಿದ್ದಾರೆ.
Uttarpredesh ದಲ್ಲಿ ಮುಸ್ಲಿಮರು ಅತ್ಯಂತ ಸುರಕ್ಷಿತರಾಗಿದ್ದಾರೆ. 2017ರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದಲ್ಲಿ ಕೋಮು ಗಲಭೆಗಳು ನಿಂತಿವೆ. 2017ಕ್ಕಿಂತ ಮೊದಲು ಯುಪಿಯಲ್ಲಿ ಗಲಭೆಗಳಾಗಿದ್ರೆ ಹಿಂದೂ ಅಂಗಡಿಗಳು ಹೊತ್ತಿ ಉರಿತಿದ್ವು, ಹಿಂದೂಗಳು ಮುಸ್ಲಿಮರ ಮನೆಗಳು ಬೆಂಕಿಯಿಂದ ಸುಟ್ಟು ಹೋಗ್ತಿದ್ವು. ಆದ್ರೆ ಈಗ ಗಲಭೆಗಳು ಸಂಪೂರ್ಣವಾಗಿ ನಿಂತು ಹೋಗಿದೆ. ರಾಮನವಮಿ, ಹೋಳಿಯನ್ನ ಇದೀಗ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತದೆ ಅಂತ ಯೋಗಿಜಿ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. Uttarpredesh ಕಳೆದೊಂದು ದಶಕದ ಅವಧಿಯಲ್ಲಿ ಅಭಿವೃದ್ಧಿಯನ್ನ ಕಾಣ್ತಿದೆ. ಕೇವಲ ಆರ್ಥಿಕ ಅಭಿವೃದ್ಧಿ ಅಷ್ಟೇ ಅಲ್ಲ, ಧಾರ್ಮಿಕ, ಸಾಮಾಜಿಕವಾಗಿಯೂ ಅಭಿವೃದ್ಧಿ ಕಂಡಿದೆ. ಇದಕ್ಕೆಲ್ಲ ಕಾರಣವಾಗಿರೋದು ಯೋಗಿ ಆದಿತ್ಯನಾಥ್ಜಿಯವರ ಆಡಳಿತದ ವೈಖರಿ. ಸದ್ಯ ಹಿಂದೂ ದೇವಾಲಯಗಳ ಪುನರುಜ್ಜೀವನ ಕಾರ್ಯಕ್ಕೆ ಯೋಗಿಜಿ ಕೈ ಹಾಕಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಮಾಡಿರುವ ಯೋಗಿಜಿ ಮಥುರಾದಲ್ಲಿ ಶ್ರೀಕೃಷ್ಣನಿಗೆ ನೆಲೆ ಕಲ್ಪಿಸೋದಕ್ಕೆ ಪಣ ತೊಟ್ಟಿದ್ದಾರೆ. ಈ ನಡುವಲ್ಲೇ ಧಾರ್ಮಿಕ ಕೇಂದ್ರಗಳ ಪುನರುಜ್ಜೀವನ ಕಾರ್ಯ ಹಿಂದೂಗಳಿಗೆ ಖುಷಿ ಕೊಟ್ಟಿರೋದಂತೂ ಸತ್ಯ. ಯೋಗಿಜಿ ಅವರಂತಹ ನಾಯಕನನ್ನ ಪಡೆದಿರುವ ಭಾರತದ ಅಸಂಖ್ಯಾತ ಹಿಂದೂಗಳೇ ಧನ್ಯರು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.